ಎತ್ತಿನಹೊಳೆ ನೀರನ್ನು ಬರಬೇಕು. ಕುಡಿಯೋ ನೀರು ಇಡೀ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲ ಕಡೆ, ಎಲ್ಲಿ ಹಾಸನದಿಂದ ಹಿಡಿದು ಆ ಜಾಗಕ್ಕೆ ಹೋಗಬೇಕು ರೈತರು ಅಂತ ಮೊನ್ನೆನೂ ಹೇಳಿದ್ದೀನಿ ನಾನು. ಆ ಭಾಗದಲ್ಲಿ ನೀರು ತರಬೇಕಾದ್ರೆ ಎಷ್ಟು ಕೃಷಿ ಮಾಡಿದ್ದಾರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಅಂದರೆ ನೋಡಿದ್ರೆ ಗೊತ್ತಾಗ್ತದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಉಸ್ತುವಾರಿ ಸುಧಾಕರ್ ಮಿನಿಸ್ಟ್ರು ಮತ್ತು ಸುರೇಶ್ ಮಿನಿಸ್ಟ್ರು ಕೋಲಾರ ನಾವೆಲ್ಲ ಹೋಗಿದ್ವಿ. ಎತ್ತಿನಹೊಳೆ ನೀರು ಗ್ಯಾರಂಟಿ ನೀರಿದೆ. ಹದಿನಾರು ಟಿ ಎಮ್ ಸಿ ನೀರಾದರೆ ನಮ್ಮ ಎಲ್ಲ ಜಿಲ್ಲೆಗಳಿಗೂ ಕುಡಿಯೋ ನೀರಿಗೆ ಮನೆ ಮನೆಗೂ ಬರ್ತದೆ. ಅಲ್ಲಿ ಈಗ ಇಪ್ಪತ್ತು ಟಿ ಎಮ್ ಸಿಗಿಂತ ಜಾಸ್ತಿ ಇದೆ. ಕೆರೆಗಳಿಗೆ ಮೊದಲು ಬಿಡಬಾರ್ದು. ಕುಡಿಯೋ ನೀರಿಗೆ ಈಗೇನು ನೀರು ಸಿಸ್ಟಮ್ ಅದೇ, ಹಳ್ಳಿಗಳಲ್ಲಿ ಓವರ್ ಹೆಡ್ ಟ್ಯಾಂಕ್ಸ್ಗೆ ಕನೆಕ್ಷನ್ ಕೊಟ್ಬಿಟ್ರೆ ಕಂಪ್ಲೀಟ್ ಪ್ಯೂರ್ ವಾಟರ್ ಬರ್ತದೆ. ಆ ನೀರು ಯಾವುದಾದ್ರೂ ಕೆರೆಗಳಿಗೆ ಬಿಟ್ಟರೆ ಈ ನೀರು ಏನಿದೆ ಹೆಚ್ ಹೆಚ್ ಎನ್ ವ್ಯಾಲಿದಾಗಲಿ, ವೃಷಭಾವತಿದಾಗಲಿ, ಕೆ ಸಿ ವ್ಯಾಲಿದಾಗಲಿ ಈ ನೀರು ಕನೆಕ್ಷನ್ ಇಲ್ದಿರ ಮಾಡುವಂಗೆ ವ್ಯವಸ್ಥೆ ಮಾಡಿದ್ವಿ. ಈಗ ನಿನ್ನೆ ಕೂಡ ಮೊನ್ನೆ ವಾರದಲ್ಲಿ ಕೂಡ ಕ್ಯಾಬಿನೆಟ್ಟಲ್ಲಿ ಇದರ ಬಗ್ಗೆ ಸಾಕಷ್ಟು ವಿಚಾರ ನಡೆದಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ ಇದನ್ನು ಜವಾಬ್ದಾರಿ ಇರಿಗೇಷನ್ ಇರೋದ್ರಿಂದ ಅವರು ಬಹಳ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಬಹುತೇಕ ಅವರು ಅಲ್ಲಿ ಅಲ್ಲಿ ದೊಡ್ಡ ತಕರಾರಿತ್ತು. ಆ ಸಕಲೇಶ್ಪುರದ ಹತ್ರ ಒಬ್ಬ ಇಬ್ಬರು ರೈತರು ಬಿಡ್ದಿರ ಒಂದು ವರ್ಷ ಮಾಡೋಕ್ಕಾಗಿರಲಿಲ್ಲ. ಅವ್ರು ಹೋಗಿ ರೈತರನ್ನು ಒಪ್ಪಿಸಿ ಅವ್ರಿಗೆ ಏನು ಬೇಕೋ ಸಹಾಯ ಮಾಡಿ ಅಲ್ಲಿ ಶುರುವಾದ ಮೇಲೆ ಈಗ ನೀರು ಕೊರಟಗೆರೆ ಅಂತ ಬರ್ತಾ ಇದೆ. ಇನ್ನೂರೈವತ್ತು ಕಿಲೋಮೀಟ್ರು ಗ್ರಾವಿಟಿಯಲ್ಲಿ ವಾಟರ್ದಲ್ಲೇ ಬಂದ್ಬಿಡ್ತದೆ. ನಮಗೆ ಕೊರಟಗೆರೆ ಮತ್ತು ಇದರ ಹತ್ರ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಒಂದು ಮಾಡಿದ್ದೀವಿ, ಸೊಸಲೆ ಹೋಬಳಿ. ಆ ಆ ನೀರನ್ನು ಪಂಪ್ ಮಾಡಬೇಕು. ಎಲ್ಲಿಗೆ? ಕುಂದಾಣವರೆಗೂ. ಕುಂದಾಣವರೆಗೂ ತಂದರೆ ಕುಂದಾಣ ಒಂದು ಓವರ್ ಅಲ್ಲಿ ದೊಡ್ಡ ಒಂದು ಟ್ಯಾಂಕ್ ಕಟ್ತಾರೆ. ಅಲ್ಲಿಂದ ಒಂದು ಲೈನು ಹೊಸಕೋಟೆ ಮೇಲೆ ಕೋಲಾರ ಕೆ ಜಿ ಎಫ್ ಆ ಕಡೆ ಹೋಗ್ತದೆ. ಇನ್ನೊಂದು ಲೈನು ಇದು ಚಿಕ್ಕಬಳ್ಳಾಪುರದ ಮೇಲೆ ಶಿಡ್ಲಘಟ್ಟ ಶ್ರೀನಿವಾಸಪುರ ಆ ಕಡೆ ಹೋಗ್ತದೆ. ಇನ್ನೊಂದು ಲೈನ್ ಈಗಾಗಲೇ ನಾವು ಗೌರಿಬಿದನೂರಿಗೆ ಹೋಗೋಕ್ಕೆ ದೊಡ್ಡಬಳ್ಳಾಪುರದಿಂದ ತೀರಾ ಹೋಗುವಂಥದ್ದು ಮಾಡಿದ್ದಾರೆ. ಅದರಿಂದ ಎಲ್ಲ ಲೈನ್ಗಳಾಗಿವೆ, ಕೆಲಸಗಳು ಪೈಪ್ ಲೈನ್ ಕೆಲಸಗಳು ನಡೀತಾ ಇದೆ. ಆದಷ್ಟು ಬೇಗ ಒಂದು ವರ್ಷದಲ್ಲಾದರೂ ಕುಡಿಯೋ ನೀರನ್ನ ಈ ಭಾಗಗಳು ಕೊಡಬೇಕು ಅಂತೇಳಿ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಈ ಎಲ್ಲ.